ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಇಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನ ಸಂಹಾರವಾದ ನಂತರ ದೇವತೆಗಳೆಲ್ಲರೂ ನೆರೆದು ಶ್ರೀರಾಮನ ಪರತತ್ವವನ್ನು ಇಡೀ ಜಗತ್ತಿಗೆ ಸಾರುತ್ತಿರುವರು. ಆ ಸಂದರ್ಭದಲ್ಲಿಯೇ ಮಹಾದೇವನು ಕೂಡ ಈಗಾಗಲೇ ಸ್ವರ್ಗಲೋಕವನ್ನು ಸೇರಿದ್ದ ರಾಮನ ಪಿತನಾದಂತಹ ದಶರಥನನ್ನು ಕರೆದು ಅವನನ್ನು ಶ್ರೀರಾಮನಿಗೆ ದರ್ಶಿಸುತ್ತಿರುವನು. ದಶರಥನು ಕೂಡ ಶ್ರೀರಾಮನನ್ನು, ತಮ್ಮ ಮಕ್ಕಳಾದಂತಹ ರಾಮ ಲಕ್ಷ್ಮಣರನ್ನು, ಸೊಸೆಯಾದ ಸೀತಾದೇವಿಯನ್ನು ನೋಡಿ ಆನಂದಗೊಳ್ಳುತ್ತಾನೆ. ಕಕುಸ್ಥ ವಂಶದವನಾದ ದಶರಥನು ಹಿಂತಿರುಗಿ ಹೊರಟು ಹೋದ ಮೇಲೆ ಪಾಕಾಸುರ ಸಂಹಾರಕನಾದ ದೇವೇಂದ್ರನು ಅತ್ಯಂತ ಸಂತೋಷದಿಂದ ಕೈಗಳನ್ನು ಜೋಡಿಸಿ ನಿಂತಿದ್ದ ರಾಮನನ್ನು ಕುರಿತು, ಎಲೈ ರಾಮ, ಶತ್ರು ಸಂಹಾರಕನೇ, ನಿನಗೆ ನಮ್ಮ ದರ್ಶನವು ವ್ಯರ್ಥವಾಗದು. ನಾವು ಸಂತೋಷಗೊಂಡಿದ್ದೇವೆ. ನಿನ್ನ ಮನಸ್ಸಿನಲ್ಲಿ ಏನು ಇಷ್ಟಪಡುವೆಯೋ ಅದನ್ನು ಕೇಳು ಎಂದನು. ಹೀಗೆನ್ನಲು ಕೈಜೋಡಿಸಿಕೊಂಡು ತಮ್ಮನಾದ ಹೀಗೆನ್ನಲು ಕಾಕುಸ್ಥನು ಕೈಜೋಡಿಸಿಕೊಂಡು ತಮ್ಮನಾದ ಲಕ್ಷ್ಮಣನ ಮತ್ತು ಭಾರ್ಯೆಯಾದ ಸೀತೆಯ ಒಡಗೂಡಿ ಉತ್ತರ ಕೊಟ್ಟನು. ಸಮಸ್ತ ಸುರರಿಗೂ ಒಡೆಯನೇ, ಮಾತುಗಾರರಲ್ಲಿ ಉತ್ತಮನಾದವನೇ, ನನ್ನಲ್ಲಿ ನಿನಗೆ ಪ್ರೀತಿ ಉಂಟಾಗಿದ್ದರೆ ಹೇಳುವೆನು. ನಿನ್ನ ಮಾತನ್ನು ಸತ್ಯವಾಗಿ ಮಾಡಿಕೊ. ನನಗಾಗಿ ವಾನರರು ಯಾರು ಯಾರು ಪರಾಕ್ರಮ ತೋರಿಸಿ ಯಮಲೋಕಕ್ಕೆ ಹೋದರೋ ಅವರೆಲ್ಲರೂ ಮತ್ತೆ ಜೀವವನ್ನು ಪಡೆದು ಎದ್ದೇಳಲಿ. ಅಂದರೆ ಇಲ್ಲಿಯವರೆಗೆ ಕಿಷ್ಕಿಂಧೆಯಿಂದ ಹೊರಟು ಯಾರೆಲ್ಲ ಸಮುದ್ರವನ್ನು ದಾಟಿ ಲಂಕೆಗೆ ಬಂದು ಯುದ್ಧದಲ್ಲಿ ತೊಡಗಿದ್ದರೋ ಆ ಎಲ್ಲ ಯುದ್ಧದಲ್ಲಿ ತೊಡಗಿ ಆ ಕಾರಣದಿಂದಾಗಿ ಅದೆಷ್ಟು ಮಂದಿ ವಾನರರು ಮೃತರಾಗಿದ್ದರು ಅವರೆಲ್ಲರೂ ಮತ್ತೆ ಜೀವವನ್ನು ಪಡೆದು ಎದ್ದೇಳಲಿ. ನನಗಾಗಿ ಯಾವ ವಾನರರು ಹೆಂಡಿರು ಮಕ್ಕಳನ್ನಗಲಿ ನನಗೆ ಪ್ರಿಯವನ್ನು ಉಂಟು ಮಾಡುವುದರಲ್ಲಿ ಆಸಕ್ತರಾಗಿ ಮರಣವನ್ನು ಎಣಿಸಲಿಲ್ಲವೋ ಅವರುಗಳು ನಿನ್ನ ಅನುಗ್ರಹದಿಂದ ಬಂದು ಸೇರಲಿ. ಅಂದರೆ ಯಾರ್ಯಾರು ಮರಣವನ್ನು ಹೊಂದಿದ್ದಾರೋ ಅವರೆಲ್ಲರೂ ಜೀವಂತವಾಗಿ ಬಂದು ಸೇರಲಿ ಎಂದು ಕೇಳಿಕೊಳ್ಳುತ್ತಾನೆ. ಈ ವರವನ್ನು ನಾನು ಬೇಡುತ್ತೇನೆ. ಎಲೈ ಮಾನದಾಯಕನೇ, ಗೋಲಾಂಗೂಲರು ಅಂದರೆ ಶಿಂಗಳೀಕಗಳು, ಕರಡಿಗಳು ರೋಗರಹಿತರಾಗಿ ಗಾಯಗಳಿಲ್ಲದವರಾಗಿ ಬಲ ಪರಾಕ್ರಮಗಳಿಂದ ತುಂಬಿ ಇರುವುದನ್ನು ನೋಡಲಿಚ್ಛಿಸುವೆನು. ಯುದ್ಧವೆಂದ ಮೇಲೆ ಪ್ರತಿಯೊಬ್ಬರೂ ಗಾಯಗೊಳ್ಳುವುದು, ಅಶಕ್ತರಾಗಿ ನೆಲಕ್ಕೆ ಬೀಳುವುದು, ಮುಂದೆ ಅವರಿಗೆ ಬದುಕಲು ಕಷ್ಟವಾಗುವುದು, ಕೈಕಾಲು ಅಂಗಾಂಗ ಊನವಾಗುವುದು ಇದ್ದೇ ಇರುತ್ತದೆ. ಅದೆಲ್ಲದರಿಂದಲೂ ರಹಿತರಾಗಿ ಅವರು ಆರೋಗ್ಯವಂತರು ಬಲವಂತರು ಆಗಿ ಮೊದಲು ಹೇಗಿದ್ದರೂ ಹಾಗೇ ಆಗಲಿ ಎಂಬುದು ಶ್ರೀರಾಮನ ಇಚ್ಛೆ.
ವಾನರರು ಇರುವ ಸ್ಥಳಗಳಲ್ಲಿ ಕಾಲದಲ್ಲಿಯೂ ಸಹ ಮುಖ್ಯವಾದ ಫಲಮೂಲಗಳು ಇರಲಿ, ನದಿಗಳು ನಿರ್ಮಲವಾಗಿರಲಿ. ಮಹಾತ್ಮನಾದ ರಾಮನ ಮಾತನ್ನು ಕೇಳಿ ದೇವೇಂದ್ರನು ಪ್ರೀತಿಯುಕ್ತವಾದ ಈ ಮಾತನ್ನು ಆಡಿದನು. ಅಪ್ಪ ರಘುನಂದನ, ನೀನು ಕೇಳಿದ ಈ ವರವು ಬಹುದೊಡ್ಡದು. ಆದರೆ ಎರಡು ಮಾತನ್ನು ನಾನು ಎಂದೂ ಆಡಿದವನಲ್ಲ. ಆದ ಕಾರಣ ಆದ ಕಾರಣ ಅದು ಹಾಗೆಯೇ ಆಗುತ್ತದೆ. ಯುದ್ಧದಲ್ಲಿ ರಾಕ್ಷಸರಿಂದ ಹತರಾದ ಕಪಿಗಳು, ಕರಡಿಗಳು, ಗೋಲಾಂಗೋಲಗಳು ಮೇಲಕ್ಕೇಳುತ್ತಾರೆ. ತಲೆ ತೋಳುಗಳು ಕತ್ತರಿಸಲ್ಪಟ್ಟು ವಾನರರು ರೋಗರಹಿತರಾಗಿ ಗಾಯಗಳಿಲ್ಲದೆ ಕತ್ತರಿಸಲ್ಪಟ್ಟಂತಹ ಆ ವಾನರರೆಲ್ಲರೂ ರೋಗರಹಿತರಾಗಿ ಗಾಯಗಳಿಲ್ಲದೆ ಬಲ ಪರಾಕ್ರಮಗಳಿಂದ ಬಲ ಪರಾಕ್ರಮಗಳಿಂದ ತುಂಬಿ ಮಲಗಿದವರು ನಿದ್ರೆ ಮುಗಿದ ಮೇಲೆ ಏಳುವಂತೆ ಎದ್ದೇಳುತ್ತಾರೆ. ಮಿತ್ರ ಬಾಂಧವರೊಡನೆಯೂ ಜ್ಞಾತಿಗಳೊಡನೆಯೂ ಸ್ವಜನರೊಂದಿಗೂ ಎಲ್ಲರೂ ಕಲೆತು ಅಧಿಕವಾದ ಆನಂದದಿಂದ ಸೇರಿ ಇರುತ್ತಾರೆ. ಎಲೈ ಮಹಾಧನುರ್ಧಾರಿಯೇ, ವೃಕ್ಷಗಳು ಅಕಾಲದಲ್ಲಿಯೂ ಹೂಗೊಂಚಲುಗಳಿಂದ ತುಂಬಿ ಫಲ ಬಿಡುವವು, ನದಿಗಳು ನೀರಿನಿಂದ ತುಂಬಿ ಇರುವವು. ಮೊದಲು ಗಾಯಗೊಂಡ ಅಂಗಾಂಗಗಳುಳ್ಳವರು ಮತ್ತೆ ಅಂಗಾಂಗಗಳು ಕೂಡಿಕೊಂಡು ಗಾಯಗಳಿಲ್ಲದವರಾಗುವರು. ಒಡನೆಯೇ ವಾನರ ಶ್ರೇಷ್ಠರೆಲ್ಲರೂ ಮಲಗಿ ಎದ್ದಂತೆ ಎದ್ದರು. ವಾನರರೆಲ್ಲರೂ ಏನಿದು ಎಂದು ವಿಸ್ಮಯಗೊಂಡು ಎಲ್ಲರೂ ರಾಮನಿಗೆ ನಮಸ್ಕರಿಸಿದರು. ಸಂಪೂರ್ಣವಾದ ಮನೋರಥವನ್ನು ಪಡೆದ ರಾಮನನ್ನು ನೋಡಿ ದೇವಶ್ರೇಷ್ಠರೆಲ್ಲರೂ ಸ್ತೋತ್ರಕ್ಕೆ ಅರ್ಹನಾದ ಆತನನ್ನು ಲಕ್ಷ್ಮಣನನ್ನು ಸ್ತೋತ್ರ ಮಾಡಿ, ಎಲೈ ವೀರನೇ, ಇಲ್ಲಿಂದ ಅಯೋಧ್ಯೆಗೆ ಹೋಗು, ವಾನರರನ್ನು ಕಳುಹಿಸಿಬಿಡು, ನಿನ್ನಲ್ಲಿ ಅನುರಾಗವುಳ್ಳ ತಪಸ್ವಿನಿಯಾದ ಈ ಮೈಥಿಲಿಯನ್ನು ಸಮಾಧಾನಗೊಳಿಸು. ಎಲೈ ಶತ್ರು ಸಂಹಾರಕನೇ, ಮಹಾತ್ಮನಾದ ಶತ್ರುಘ್ನನನ್ನು, ತಾಯಂದಿರೆಲ್ಲರನ್ನೂ ಹಾಗೂ ನಿನಗಾಗಿ ಶೋಕಪಡುತ್ತಾ ವ್ರತವನ್ನು ಹಿಡಿದಿರುವ ತಮ್ಮನಾದ ಭರತನನ್ನು ನೋಡು. ಹೋಗಿ ಪಟ್ಟಾಭಿಷೇಕ ಮಾಡಿಕೊಂಡು ಪುರಜನರನ್ನು ಸಂತೋಷಗೊಳಿಸು ಎಂದು ಹೇಳಿದರು. ಹೀಗೆ ಹೇಳಿ ದೇವತೆಗಳು ರಾಮ ಲಕ್ಷ್ಮಣರ ಅನುಜ್ಞೆ ಪಡೆದು ಸೂರ್ಯಕಾಂತಿಯಿಂದ ಬೆಳಗುವ ವಿಮಾನಗಳಲ್ಲಿ ದೇವಲೋಕಕ್ಕೆ ಹೊರಟು ಹೋದರು. ರಾಮನು ತಮ್ಮನಾದ ಲಕ್ಷ್ಮಣನೊಡಗೂಡಿ ಆ ದೇವಶ್ರೇಷ್ಠರೆಲ್ಲರಿಗೂ ನಮಸ್ಕರಿಸಿ ಸೇನೆಯನ್ನು ಬಿಡಾರ ಬಿಡುವಂತೆ ಆಜ್ಞಾಪಿಸ ಆಜ್ಞಾಪಿಸಿದನು. ರಾಮ ಲಕ್ಷ್ಮಣರಿಂದ ಪಾಲಿತವಾದ ಸಂತೋಷಯುಕ್ತರಾದ ಸೈನಿಕರಿಂದ ಕೂಡಿ ಯಶಸ್ಸನ್ನು ಗಳಿಸಿದ ಆ ಮಹಾ ಸೈನ್ಯವು ಚಂದ್ರನಿಂದ ಪ್ರಕಾಶಗೊಂಡ ರಾತ್ರಿಯಂತೆ ಕಾಂತಿಯಿಂದ ಬೆಳಗುತ್ತಾ ಕಂಗೊಳಿಸಿತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಇಪ್ಪತ್ತ ಮೂರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.